ಕಳಿಸಿ ತರುಣ್ ಅವರೇ ಕೂತ್ಕೊಂಡು ಒಂದು ಒಳ್ಳೆ ಗಟ್ಟಿ ಕತೆ ಮಾಡಿ, ಇವತ್ತಿಗೂ ನನ್ನ ಮುಂದಕ್ಕೆ ನನ್ನ ಮಗು ಮಗಳಿಗೆ ನಾನು ಆಸ್ತಿ ಏನು ಇಟ್ಟಿರ್ತೀನೋ ಅಥವಾ ಇರುತ್ತೋ ಗೊತ್ತಿಲ್ಲ. ಫಸ್ಟು ನಿಮ್ಮ ತಂದೆ ಯಾರು ಅಂದ್ರೆ ವಿಕ್ಟ್ರಿ ಸಿನಿಮಾ ಪ್ರೊಡ್ಯೂಸರ್ ಅಂತ ಹೇಳ್ಬೋದು, ನಾನು ಮನೆಗೆ ಹೋಗೋದಿಲ್ಲ ಅಂತ ಸಾಂಗ್ ಹೇಳ್ಬೋದು, ಚೂಮಂತರ್ ಅನ್ನೋ ಒಂದು ಸಿನಿಮಾ ಹೇಳ್ಬೋದು. ಲಕ್ಷ ಕೋಟಿ ಏನೇ ಆಸ್ತಿ ಇದ್ರು ಅದೇ ನಮ್ಮನ್ನು ತಗೊಂಡೋಗಿ ಗುಣಿಯಲ್ಲಿ ಉಣ್ತಾರೆ. ಆ ಮನೆಯಲ್ಲಿ ಆ ಜಾಗದಲ್ಲಿ ನಮ್ಮ ನಮ್ಮ ಹೆಣ ನೋಡೋದಿಲ್ಲ. ಆದ್ರೆ ನಮ್ಮ ಹೆಸರನ್ನ ನಾವು ಇದು ಒಂದು ಚಿತ್ರರಂಗದ ಒಂದು ಆಸ್ತಿ. ಯಾವತ್ತಿಗೂ ನಮ್ಮ ಮಕ್ಕಳು ಮುಂದಿನ ಪೀಳಿಗೆ ನಮ್ಮ ತಂದೆ ಇಂಥ ಸಿನಿಮಾ ಮಾಡಿದ್ರು, ಒಬ್ಬ ಹೀರೋ ನಮ್ಮ ತಂದೆ ಇಂಥ ಹೀರೋ ಆಗಿದ್ರು ಅಂತ ಅವ್ರ ಮಕ್ಳು ಹೇಳ್ಬೋದು. ಸೊ ಇದು ನಮಗೆ ಆಸ್ತಿ. ಸೊ ಅಂಥದ್ದು ನನಗೆ ಶರಣ್ ಸರ್ ಮೂಲಕ ನನಗೆ ಸಿಕ್ಕಿದೆ. ನಾನು ಯಾವತ್ತೂ ಆಭಾರಿ. ಮತ್ತೆ ಯಾವ ಹೀರೋಗಳು ಹೇಳ್ತಾ ಇರೋದಲ್ಲ, ಇವತ್ತು ಈ ಸಿನಿಮಾ ಎಷ್ಟು ನನಗೆ ಇವರು ಡಿಸ್ಟ್ರಿಬ್ಯೂಟರ್ ನನಗೆ ನಿರಂಜನ್ ಸರ್ ಮತ್ತೆ ಇವ್ರು ಸಪೋರ್ಟ್ ಆಯ್ತು, ಶರಣ್ ಸರ್ ಕೂತ್ಕೊಂಡು, ತರುಣ್ ಅವ್ರು ಕೂತ್ಕೊಂಡು ಒಂದು ದೊಡ್ಡ ಮಟ್ಟದಲ್ಲಿ ನಾನು ಅಮೌಂಟ್ ಇನ್ನು ಕ್ಲಿಯರ್ ಮಾಡಬೇಕಾಯ್ತು. ಒಂದೇ ಒಂದು ರೂಪಾಯಿ ದುಡ್ಡು ಸಹ ಇಸ್ಕೊಂಡಿಲ್ಲ, ಬಂದು ಡಬ್ಬಿಂಗ್ ಮಾಡಿಕೊಟ್ರು. ಇವತ್ತಿಗೂ ಪ್ರಮೋಷನ್ಗೂ ಸಹ ಅಷ್ಟೇ, ಎಲ್ಲೇ ಹೋಗ್ಲಿ ಯಾವುದಕ್ಕೂ ಏನೂ ಕೇಳದೆ ಏನೂ ಮಾಡದೆ ಒಂದು ಹೆಗಲ ಮೇಲೆ ಹಾಕೊಂಡು ನಿಲ್ಸಿದಾರೆ. ಇವತ್ತೇನಾದ್ರೂ ಈ ಸಿನಿಮಾ ಗೆಲುವು ಇನ್ನೂ ದೊಡ್ಡ ಮಟ್ಟದಲ್ಲಿ ಗೆಲುವು. ಯಾಕಂದ್ರೆ ಇವತ್ತು ನಾನು ಡಿಸೈಡ್ ಮಾಡ್ಕೊಂಡಿದ್ದೀನಿ, ಚಿತ್ರಗಳು ಯಾವ್ದನ್ನು ನೋಡ್ತಿಲ್ಲ, ಆದ್ರೂ ಅವ್ರು ಯಾರೋ ರೈಸ್ ಮಾಡ್ತಿಲ್ಲ. ಖಂಡಿತ ಜನ ನೋಡ್ತಾರೆ, ಇನ್ನೂ ದೊಡ್ಡ ಮಿರಕಲ್ ಆಗುತ್ತೆ. ಇನ್ನೂ ಆಗ್ಲಿಲ್ಲ, ಆಗಿದೆ. ಆಂಜನೇಯ ಸ್ವಾಮಿ ಖಂಡಿತ ನನ್ನ ಕೈ, ನನ್ನ ನನ್ನ ಇದು ನನ್ನ ಏನ್ ಕಷ್ಟ ಏನಿದೆ ಮಾನಸ ಗೊತ್ತು, ಅವಿನ ನವನೀತ ಗೊತ್ತು, ಅದೆಲ್ಲ ಮೀರಿ ಶರಣ್ ಸರ್ ಗೊತ್ತು. ಸೊ ನಮ್ಮಗಳ ಇದು ಯಾವತ್ತೂ ಕೆಳಗಡೆ ಬೀಳೋಲ್ಲ. ಇನ್ನೂ ಮುಂದೆ ತುಂಬಾ ದೊಡ್ಡ ದೊಡ್ಡ ಮಟ್ಟದ ಸಿನಿಮಾ ಈ ಇದೇ ತಂಡದ ಜೊತೆ ಕನ್ನಡ ಚಿತ್ರರಂಗ ನನ್ನನ್ನ ನೆನಪು ಮಾಡ್ಕೊಳ್ಳೋ ಥರ ಚಿತ್ರಗಳು ಮಾಡುವಂಥ ಧೈರ್ಯ ಖಂಡಿತ ಜನ ಕೊಡ್ತಾರೆ. ಇವತ್ತಿಂದ ಆಚೆ ಇನ್ನೂ ದೊಡ್ಡ ಮಿರಕಲ್ ನಾಳೆ ಸಂಕ್ರಾಂತಿಯಿಂದ ದೊಡ್ಡ ಮಟ್ಟದಲ್ಲಿ ಉದಯ ಆಗುತ್ತೆ. ಜನಗಳ ಮೇಲೆ ನಂಬಿಕೆ ಇಟ್ಕೊಂಡಿದ್ದೀನಿ. Thank you. ಹಾಗೆ ಇಲ್ಲಿರುವಂಥ ಎಲ್ಲ ನನ್ನ ಮಾಧ್ಯಮ ಮಿತ್ರರು ಅಷ್ಟೇ, ಆಗಲೇ ನವಿ ನವನೀತ್ ಅವ್ರು ಹೇಳ್ದಂಗೆ ನನಗೆ ಖಂಡಿತ ಪ್ರಮೋಷನ್ ಮಾಡೋದಕ್ಕಾಗ್ಲಿಲ್ಲ ಸರ್. ಯಾಕೆಂದ್ರೆ ಯಾವುದೋ ಒಂದು ಸಿನಿಮಾ ರಿಲೀಸ್ ಆಗಬೇಕು ಅಂತ ಒಂದು ತಿಂಗಳ ಮುಂದೆ ಅನೌನ್ಸ್ ಮಾಡ್ತೀನಿ, ಇದ್ದಕ್ಕಿದ್ದಂಗೆ ನಂದು ಆಗಿದ ತಕ್ಷಣ ಯಾವುದೋ ಒಂದು ಸಿನಿಮಾ ಡೇಟ್ ಹಾಕ್ತಾರೆ, ನನಗೊಂದು ಡಿಸ್ಟ್ರಿಬ್ಯೂಟರ್ ದೊಡ್ಡದಲ್ಲಿ ಅಮೌಂಟ್ ಕೊಡೋದಿರುತ್ತೆ, ಆಗ ಇಮಿಡಿಯೇಟ್ ಆಗಿ ಕ್ಯಾನ್ಸಲ್ ಆಗುತ್ತೆ. ಕಡೆ ಒಂದು ವಾರ ಇರಬೇಕಾದಾಗ ಡಿಸ್ಟ್ರಿಬ್ಯೂಟರ್ ಇರೋದಿಲ್ಲ ನನ್ನ ಸಿನಿಮಾಗೆ, ಆ ಸಿನಿಮಾ ತಂದೆ ತಾಯಿನೇ ಇಲ್ಲ, ಇವ್ರು ಯಾರು ಸಿನಿಮಾ ಕೊಡ್ತಾರೆ, ಇವ್ರು ಯಾರು ಥಿಯೇಟರ್ಸ್ ಅಂತ ಥಿಯೇಟರ್ಸ್ ಇರೋದಿಲ್ಲ. ಮೈಸೂರು ಅಂತ ಒಂದು ದೊಡ್ಡ ಸ ಇದ್ರಲ್ಲಿ ನನಗೊಂದು ಥಿಯೇಟರ್ ಇರೋದಿಲ್ಲ. ಇನ್ನೆಲ್ಲೋ ಬರ್ತೀನಿ, ನನಗೆ ಪ್ರಮೋಷನ್ಗೆ ಅಲ್ಲಿ ದುಡ್ಡು ತರೋದಕ್ಕೂ ಮಾತಾಡೋದಕ್ಕೂ ನಂಗೆ ಟೈಮ್ ಸಿಗ್ತಿಲ್ಲ. ಥಿಯೇಟರ್ಸ್ ನೋಡ್ಲಾ, ಶುಕ್ರವಾರ ರಿಲೀಸಾ. ಈ ಸಮಯದಲ್ಲಿ ಸಾಕಷ್ಟು ಜನ ಮೀಡಿಯಾ ಸ್ನೇಹಿತರು ನಾನು ಕೊಡೋಕ್ಕಾಗಿಲ್ಲ ಸರ್, ಕಮರ್ಷಿಯಲ್ ಕೊಡೋಕ್ಕಾಗ್ಲಿಲ್ಲ, ನಾನು ಏನು ಇದು ಮಾಡಿಲ್ಲ ಅಂತ ಟೈಮಲ್ಲಿ ನನಗೆ ಸಪೋರ್ಟ್ ಮಾಡ್ತಾ ಇವತ್ತಿಗೂ ನಿಂತಿದ್ದಾರೆ. ಇವ್ರು ಹೇಳ್ದಂಗೆ ಕಿರಣ್ ಆಗ್ಬೋದು, ಅನಿಲ್ ಆಗ್ಬೋದು, ಮತ್ತೆ ಶ್ರೀನಿವಾಸ್ ಆಗ್ಬೋದು, ಮತ್ತೆ ವೆಂಕಟೇಶ್ ಸರ್ ಎಕ್ಸ್ಪೆಷಲಿ ನಾನು ಡೇ ಒನ್ ಇಂದ ಪಿ ಆರ್ ವೆಂಕಟೇಶ್ ಅವ್ರು ಹಿಂದೆ ನಿಂತಿದ್ದಾರೆ. ಅವರು ಅಷ್ಟೇ ಪಾಪ ಒಂದು ದಿವಸನೂ ಸರ್ ದುಡ್ಡು ಅನ್ನೋದೇ ಇಲ್ಲ ಸರ್, ಬೇಕಾ ಓಕೆ ಅರೇಂಜ್ ಮಾಡ್ತೀನಿ ಸರ್, ಅರೇಂಜ್ ಮಾಡ್ತೀನಿ ಅರೇಂಜ್ ಮಾಡ್ತೀನಿ ಇಷ್ಟೇ ಹೇಳೋದು, ಇನ್ನೇನು ಹೇಳ್ತಾರೆ. ಇವತ್ತಿಗೂ ನಿಂತಿದ್ದಾರೆ, ಆವತ್ತಿಂದ ನಿಂತ್ಕೊಂಡಿದ್ದಾರೆ ನನಗೆ. ಸೊ ನನಗೆ ಸಾಕಷ್ಟು ಜನ ನಿಂತಿದ್ದಾರೆ, ಬಟ್ ಇವನ್ನೆಲ್ಲ ನಾನು ಮರೆಯೋಕ್ಕಲ್ಲ ಸರ್ ಈ ಸಮಯದಲ್ಲಿ. ಅಂದ್ರೆ ಈ ಚಿತ್ರಕ್ಕೆ ಅದು ಅದಾಗದೇ ಕೂಡ ಬಂದಿದೆ. ಮತ್ತೆ ಈ ಒಂದು ಜಾಗ ನನಗೆ ಈ ಒಂದು ಜಾಗ ಇದ್ದಿದ್ದರಿಂದ ಸಾಕಷ್ಟು ಪ್ರಮೋಷನ್ ಮಾಡೋದಕ್ಕೂ ಕಾರಣ ಆಯಿತು. ಈ ಒಂದು ಇದನ್ನ ನನಗೆ ಮಾಡ್ಕೊಟ್ಟೋದು ನಮ್ಮ ಸ್ನೇಹಿತರು ಮತ್ತೆ ಪಾರ್ಟ್ನರ್ಸು ಕಿರಣ್ ಆಗ್ಬೋದು, ಮಂಜು ಅವರು, ಇವರೆಲ್ಲರ ಸಹಕಾರ, ಈ ಪ್ರತಿಯೊಬ್ಬರು ಸಹ ನೀವು ಎಲ್ಲ ಮೀಡಿಯಾದವ್ರು ಎಲ್ಲರೂ ಸಹಕಾರ ಕೊಟ್ಟಿದ್ದೀರಾ, ಬೆಳೆಸಿದ್ದೀರಾ. ಈ ಚಿತ್ರನ ಇನ್ನೂ ನಿಮ್ಮ ಕೈಯಲ್ಲಿ ಏನಾಗುತ್ತೋ ಕರ್ಕೊಂಡೋಗಿ, ಖಂಡಿತ ಇದೊಂದು ಹಿಸ್ಟ್ರಿ ಆಗುತ್ತೆ. ಆಫ್ಟರ್ ಆಪ್ತ ಮಿತ್ರ ಆದ್ಮೇಲೆ ಎಲ್ಲ ಖಂಡಿತ ಆಗುತ್ತೆ ಅಂತ ನಂಬಿಕೆ ಇದೆ. ನೀವು ಖಂಡಿತ ಏನೇನಾಗುತ್ತೋ ಸಹಾಯ ಮಾಡಿ. Thank you.
Sir, L ಎಲ್ಲದಕ್ಕಿಂತ ಹೆಚ್ಚಾಗಿ ನಾನು ಒಬ್ರಿಗೆ ತುಂಬಾ ದೊಡ್ಡ thanks ಹೇಳ್ಬೇಕು. ಅದು ಯಾರಂದ್ರೆ ವಿಷ್ಣು ದಾದಾ ಫ್ಯಾನ್ಸ್ಗೆ. ಸೊ ವಿಷ್ಣು ದಾದಾ ಈ ಸಿನಿಮಾದಲ್ಲಿ ಮಾಡಿದ್ದಾರೆ ಅಂತ ಅವ್ರಿಗೆ ಅವರೇ ಪಬ್ಲಿಸಿಟಿ ಮಾಡ್ತಾ ಇದ್ದಾರೆ. ಆಕ್ಚುಲಿ ಅವ್ರಿಗೆ ದೊಡ್ಡ thanks ಹೇಳ್ಬೇಕು. ಎಷ್ಟು ಜನ ನುಗ್ತಾ ಇದ್ದಾರೆ, ಲೇಡೀಸ್ ತುಂಬಾ ಜನ ಬಂದು ವಿಷ್ಣು ದಾದಾ ನೋಡಕ್ ಬರ್ತಾ ಇದ್ದಾರೆ. ಸೊ ಹಾಗಾಗಿ ಅವ್ರಿಗೆಲ್ಲ ತುಂಬಾ ದೊಡ್ಡ ಆ, ಧನ್ಯವಾದಗಳು. So thank you so much sir. Next Charan sir ಮಾತಾಡ್ತಾರೆ ಲಾಸ್ಟ್ ಅಲ್ಲಿ.
ಇನ್ನೊಂದು ಮಾತು ಸರಿ, ಲಾಸ್ಟು ಅಂದರೆ ಇದು ಇದಕ್ಕೆ ಸಕ್ಸಸ್ ಮೀಟಲ್ಲಿ ಹೆಸರಿಟ್ಟಿಲ್ಲ, ಬಟ್ ಆದರೆ ಥಿಯೇಟರ್ಗಳ ಸಮಸ್ಯೆ ಇದೆ ಅಂದ್ರೆ ತುಂಬ ಇದೆಲ್ಲ ಇಲ್ಲಿ ನಾವು ಚೇಂಬರ್ ಅವ್ರನ್ನ ಎಳ್ಕೊಂಬರೋದಕ್ಕೂ ಆಗಲ್ಲ. ಯಾಕೆಂದ್ರೆ ಚೇಂಬರ್ ಅವ್ರ ಕೈಲಿ ಏನೂ ಪಾಪ ಅವ್ರು ಏನು ಮಾಡೋ ಸ್ಥಿತಿಯಲ್ಲಿ ಇಲ್ಲ. ಯಾಕಂದ್ರೆ ಸಿ ಸಿ ಐ ಅನ್ನೋ ಒಂದು ಇದು ಆ ಭೂತ ಏನಾಗಿದೆ, ಅವ್ರು ಯಾರೇ ಬಂದು ಆ ಕಾಂಪಿಟೇಟಿವ್ ಆಕ್ಟಲ್ಲಿ ಪಾಪ ಅವ್ರು ನಮ್ಗೆ ಏನೇ ಸಹಾಯ ಮಾಡಬೇಕು ಅಂತ ಬಂದರೂ ಸಹ ಅದು ಅವ್ರ ಮೇಲೆ ಕೇಸ್ ಆಗುತ್ತೆ. ಇನ್ನೊಂದು ಆ ಇದಿರೋದ್ರಿಂದ ಅವ್ರು ಡೇಟಾ ಬಂದು ಏನೂ ಮಾಡೋಕ್ಕಾಗ್ತಿಲ್ಲ. ಸೊ ಇದಕ್ಕೆಲ್ಲ ಒಂದೇ ಮಾರ್ಗ ಇರೋದು. ಆದರೆ ನನಗೆ ಸಾಕಷ್ಟು ಅವತ್ತಿನ ರಿಲೀಸ್ ಹಿಂದಿನ ದಿವಸ ಸಹ ರಾತ್ರಿ ಹನ್ನೊಂದು ಗಂಟೆವರೆಗೂ ಕೂತ್ಕೊಂಡು ಚೇಂಬರಲ್ಲೇ ಸಾಕಷ್ಟು ಥಿಯೇಟರ್ ನನಗೆ ಕೊಡಿಸ್ಕೊಟ್ರು ಮಾತಾಡಿ. ಇಲ್ಲಿ ಒಂದೇ ಇರೋದು ನಮ್ಮ ಗೌರ್ಮೆಂಟಿಂದ ಇದನ್ನು ಆಲ್ರೆಡಿ ಚೇಂಬರಲ್ಲೂ ಮಾಡ್ತಾ ಇದ್ದಾರೆ. ಮುಂದಕ್ಕೆ ಇನ್ನೂ ಅಷ್ಟು ಸಾಕಷ್ಟು ಜನ ಇದನ್ನೆಲ್ಲ ಇನಿಷಿಯೇಟಿವ್ ತಗೊಂಡು ಟಿಕೆಟ್ ಅನ್ನೋ ಬೆಲೆ ಅನ್ನೋದು ಒಂದೇ ಇದು. ಏನಕ್ಕೆ ನಮಗೆ ಇದು ಥಿಯೇಟರ್ ಸಿಗ್ತಾ ಇಲ್ಲ ಅಂದ್ರೆ ಒಂದೇ ರೀಸನ್, ಥಿಯೇಟರ್ ಅವ್ರು ಫೋನ್ ಮಾಡಿದ್ರೆ, ಸರ್ ನಿಮ್ಮ ಇದು ಸಿನಿಮಾನ ಹಾಕಿದ್ರೆ ಸರ್ ನಮಗೆ ಬಾಡಿಗೆ ಕಮ್ಮಿ ಬರುತ್ತೆ, ತೆಲುಗು ಹಾಕಿದ್ರೆ ಸರ್ ಟಿಕೆಟ್ ಪ್ರೈಸ್ ಜಾಸ್ತಿ, ಐನೂರು ರೂಪಾಯಿ ಇಡ್ತೀವಿ ಒಂದೊಂದು ಟಿಕೆಟು, ಮುನ್ನೂರು ರೂಪಾಯಿ ಇಡ್ತೀವಿ, ಅದರಿಂದ ಹಾಕ್ತೀವಿ. ಸೇಮ್ ಮಾಲಲ್ಲೂ ಅದೇನೆ, ಐನೂರು ರೂಪಾಯಿ, ಎಂಟುನೂರು ರೂಪಾಯಿ, ಎರಡು ಸಾವಿರ ರೂಪಾಯಿ. ಈ ಟಿಕೆಟ್ ಬೆಲೆ ತೆಲುಗು ಮತ್ತೆ ಆಂಧ್ರ ಇಲ್ಲೆಲ್ಲ ಹೇಗಿದೆ, ನೂರು ರೂಪಾಯಿ, ನೂರ ಇಪ್ಪತ್ತು ರೂಪಾಯಿ. ಕನ್ನಡ ಸಿನಿಮಾ ಇದು ಸಾರಿ ಸಿಂಗಲ್ ಸ್ಕ್ರೀನ್ ಮಾಲಲ್ಲಿ ಇನ್ನೂರು ರೂಪಾಯಿ ಮೇಲೆ ಇಟ್ಟಿಲ್ಲ ಅಂದ್ರೆ ಆ ಊರೇ ಹುಡ್ಕೊಂಬಂದು ನಮ್ಮ ಸಿನಿಮಾ ಹಾಕ್ತಾರೆ. ನಮ್ಮ ಚೇಂಬರ್ ಅವರು ಕೇವಲ ಇದೊಂದು ಇನಿಷಿಯೇಟಿವ್ ತಗೊಂಡ್ರೆ ಸಾಕು. ಇದನ್ನು ತಗೊಂಡು ಮಾಡಿದ್ರೆ ಮುಂದೆ ಯಾವುದೇ ಹೊಸ ಸಿನಿಮಾ ಆಗಲಿ ಯಾರಿಗೆ ಆಗಲಿ ಥಿಯೇಟರ್ ಸಮಸ್ಯೆ ಆಗಲ್ಲ. ಯಾಕಂದ್ರೆ ಯಾವ ಥಿಯೇಟರ್ ಅವ್ರು ಯಾವ ಚಿತ್ರ ಹಾಕಿದ್ರು ಸೇಮ್ ಬಾಡಿಗೆ ಬರುತ್ತೆ, ಸೇಮ್ ಕಲೆಕ್ಷನ್ಸ್ ಬರುತ್ತೆ. ಇದು ಒಂದು ಇದು ಖಂಡಿತ ಆಗಬೇಕು. ಚೇಂಬರ್ ಅವರು ಈಗ ಇನಿಷಿಯೇಟಿವ್ ತಗೊಂತಾ ಇದ್ದಾರೆ, ಇನ್ನೂ ಸಾಕಷ್ಟು ತಗೊಳ್ಳಿ. ಆದಷ್ಟು ನಮ್ಮ ಮಾಧ್ಯಮಗಳವರು ಇದನ್ನ ರೈಸ್ ಮಾಡಿಕೊಂಡು ಸ್ವಲ್ಪ ಗೌರ್ಮೆಂಟ್ಗೆ ಇದನ್ನೆಲ್ಲ ಮುಟ್ಟಿ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತೀನಿ. ಅದನ್ನೇ ಮಾತಾಡ್ತಾ ಇದ್ದಾರೆ.
Sir thank you. ಇದು ಮಂಜು, ನಮ್ಮ ಮಂಜು ಸಾರಿ ಮರ್ತ್ಬಿಟ್ಟಿದೆ, ನನ್ನ ಎಡಿಟಿಂಗ್ ಸಹಾಯ ಮಾಡಿದಂತಹ ಮಂಜು, ತುಂಬಾ thanks Manju. And ಡೈರೆಕ್ಷನ್ಗೂ ಕೂಡ ನನಗೆ ತುಂಬಾ ಸಪೋರ್ಟ್ ಮಾಡಿದ್ದಾನೆ, ಸಾರಿ. ನನ್ನ
ನಮಸ್ಕಾರ. ನನಗೆ ಮ- ಮಾತಾಡೋದಕ್ಕೆ ಬರೋದಕ್ಕಿಂತ ಮುಂಚೆ ಇವರು ಹಿಂಗೆ ಹಿಂಗೆ ಅಂತಂದರು. ಐದು ನಿಮಿಷಕ್ಕೆ ಮುಗಿಸು ಅಂತನ ಅಥವಾ ಐದು ಗಂಟೆ ಆಯಿತು ಅಂತನ ಗೊತ್ತಾಗಲಿಲ್ಲ ನನಗೆ. ನನ್ನ ತಪ್ಪಲ್ಲ. ಹಾಂ, ಹೌದು, ಕರೆಕ್ಟ್. ಇದು ಒಂದು ಥರದ ಲಾಸ್ಟಲ್ಲಿ ಮಾತಾಡೋದು ಒಂಥರದ ಭಾಳ ಡಿಸ್ಅಡ್ವಾಂಟೇಜ್. ಯಾಕಂದರೆ ಒಂದು ಟೈಮ್ ಮುಗ್ದೋಗಿರುತ್ತೆ, ಎರಡನೇದು ಪಾಯಿಂಟ್ಸು ಮುಗ್ದೋಗಿರುತ್ತೆ. ಆ, ಎಲ್ಲರೂ ಎಷ್ಟು ಚಂದ ಮಾತಾಡಿದ್ರು ನನ್ನ ನನ್ನ ಮೇಲೆ. ಅವರುಗಳು ಒಂದೊಂದು ಪದಗಳು ಕೂಡ ಒಂದು ಹಾರ್ಟ್ ಬೀಟ್ ಜಾಸ್ತಿ ಮಾಡ್ತು ನನಗೆ. ಆ, ಕಾರಣ ಇಷ್ಟೇ, ಅವರು ನನ್ನ ಮೇಲೆ ಇಟ್ಟಿರುವಂಥ ಪ್ರೀತಿ, ಅಷ್ಟು ಜನ ನನ್ನ ಮೇಲೆ ಇಟ್ಟಿರುವಂಥ ಪ್ರೀತಿ ಮತ್ತು ನಂಬಿಕೆ ಮತ್ತು ಗೌರವ ಇದೆಯಲ್ಲ, ಅದಕ್ಕೆ ನಿಜವಾಗ್ಲೂ ಇನ್ನೂ ಒಂದು ಡಿಸರ್ವಿಂಗ್ ಕ್ಯಾಂಡಿಡೇಟ್ ಆಗಬೇಕು ಅಂತ ಅನ್ನೋವಂಥದ್ದು. ಅವ್ರು ಇಟ್ಟಿರೋ ಅಷ್ಟು ಪ್ರೀತಿಯ ಡಿಸರ್ವಿಂಗ್ ಕ್ಯಾಂಡಿಡೇಟ್ ನಾನಲ್ಲ. ಆದರೆ ಇವತ್ತು ನನಗೆ ಈ ಸ್ಟೇಜ್ ಮೇಲೆ ಅನಿಸಿದ್ದೇನು ಅಂತಂದರೆ, ನಿಜಕ್ಕೂ ಅವ್ರ ಮಾತುಗಳಿಗೆ ಹತ್ತಿರ ಬರುವಂಥ ಪ್ರಯತ್ನ ಖಂಡಿತ ಮಾಡ್ತೀನಿ ನಾನು ಅನ್ನೋವಂಥ ಭರವಸೆ ನಾನು ಕೊಡ್ತೇನೆ. ಯಾಕಂತಂದರೆ ಇವತ್ತು ನನಗೆ ಅನಿಸಿದ್ದು ಇಷ್ಟು ಜನ ಆ, ನನ್ನ ಮೇಲೆ ಇಟ್ಟಿರುವಂಥ ಪ್ರೀತಿ ಅದು. ಆ, ಎಲ್ಲ ಅವಾಗಲಿಂದನೂ ಮಾತಾಡ್ತಾ ಇದ್ವಿ ನಾವು, ಆ, ಹೆಂಗೆ ಶುರು ಆಯಿತು, ಹೆಂಗೆ ಇದಾಗುತ್ತೆ ಇದು ಅಂತ ಅನ್ನೋವಂಥದ್ದು. ಆ, ಖಂಡಿತವಾಗ್ಲೂ ಆ, ಶುಕ್ರವಾರದ ತನಕನೂ ಕೂಡ ನಮ್ಮ ಸಿನಾರಿಯೋ ಬೇರೆಯೇ ಇದ್ದಿದ್ದು. ಆ, ಶುಕ್ರವಾರದ ಹಿಂದಿನ ದಿವಸದ ತನಕ ಒಂದು ಆ, ಒಂದು ಚಿಕ್ಕ ಡೌಟ್ ಇತ್ತು. ಶುಕ್ರವಾರ ಒಂದು ಕನ್ಫರ್ಮ್ ಆಯಿತು ನಮಗೆ. ನಾನು ಲಿಫ್ಟಲ್ಲಿ ಬರಬೇಕಾದ್ರೆ ಅಣ್ಣ ಒಂದು ಸ್ಟೇಟ್ಮೆಂಟ್ ಕೊಟ್ಟರು. ನನಗೆ ಹೌದಾ ಹಿಂಗಾ ಅಂತ ಅನ್ನುವಂಥದ್ದು. ಅಂದರೆ ಜರ್ನಿ ಅದು. ಅಂದರೆ ನಾನು ಹೇಳ್ತಾ ಇರೋದು ಹೆಂಗಿಂದ ಹೆಂಗಾಗುತ್ತೆ ಅಂತ ಅನ್ನುವಂಥದ್ದು. ಆ, ಅರೆ ಅರೆ ಅರೆ, ಇದು ಅಪ್ಪಪ್ಪ ಹಿಂಗೆ ಆಗ್ಬಾರ್ದಲ್ಲ ಅಪ್ಪ ಅಂತ ಅನ್ನೋವಂಥದ್ದು. ಯಾಕಂತಂದರೆ ಮನ್ ಪಬ್ಲಿಸಿಟಿ ಅಂತ ಅನ್ನುವಂಥದ್ದು ಎಷ್ಟು ಮುಖ್ಯ ಆಗುತ್ತೆ ಒಂದು ಸಿನಿಮಾಗೆ ಅಂತ ಅನ್ನುವಂಥದ್ದು ನಾವು ಮೊದಲಿಂದ ಮೊದಲಿನ ಸಿನಿಮಾದಿಂದನೂ ಕೂಡ ನಾನು ನೋಡ್ಕೊತಾನೆ ಬರ್ತಾ ಇದ್ದೀನಿ. ಕೆಲವೊಂದು ಕಡೆ ಆಗುತ್ತೆ, ಕೆಲವೊಂದು ಟೈಮು ಅದು ಅನಿವಾರ್ಯತೆ, ಅದು ಮಾಡಬಾರ್ದು ಅಂತ ಅನ್ನುವಂಥದ್ದಲ್ಲ, ಅನಿವಾರ್ಯತೆ ಅದು. ಏನಾಗೋಯ್ತು ಈ ಸಿನಿಮಾಗೆ ಭಾರ ಎಲ್ಲ ಮೌತ್ ಪಬ್ಲಿಸಿಟಿ ಮೇಲೇ ನಿಂತ್ಕೊಂಡ್ಬಿಡ್ತು ನಮಗೆ. ವರ್ಡ್ ಆಫ್ ಮೌತ್ ಅಂತ ಹೇಳ್ತೀವಲ್ಲ, ಭಾರ ಎಲ್ಲ ಪೂರ್ತಿ ಆ, ಅದ್ರ ಮೇಲೆ ನಿಂತ್ಕೊಂಡಿದ್ದು. ಅಯ್ಯೋ ದೇವ್ರೇ, ಆ, ಒಂದೇನೋ ಮಿರಾಕಲ್ ಆಗ್ಬೇಕಲ್ಲಪ್ಪ, ಮಿರಾಕಲ್ ಆಗ್ಬೇಕಲ್ಲಪ್ಪ ಅಂತ ಅನ್ನೋವಂಥದ್ದು ಅಂದ್ಕೊಂಡಿದ್ವಿ. ಆ, ನೋಡಿ, ಈ ಸಿನಿಮಾದಲ್ಲಿ ಒಂದಿಷ್ಟು ದೇವರುಗಳನ್ನ ನಾವು ತಂದಿದ್ದೀವಿ. ಇವತ್ತು ಈ ಸಿನಿಮಾ ಅಷ್ಟೆಲ್ಲ ಅಡಚಣೆಗಳನ್ನ ಮೀರಿ ಇವತ್ತು ಆ, ಒಂದು ಸಕ್ಸಸ್ಫುಲ್ ಫಿಲಮ್ ಅನ್ನೋ ಥರ ಒಂದು ಒಂದು ಸಕ್ಸಸ್ ಮೀಟ್ ಮಾಡೋದಕ್ಕೆ ಮಾಡೋ ಥರದ ಒಂದು ಸನ್ನಿವೇಶ ಉಲ್ಬಣ ಆಗಿದೆ ಅಂತ ಅನ್ನೋದಾದ್ರೆ ಅಷ್ಟು ದೇವರುಗಳೇ ಸಾಕ್ಷಿ ಅದಕ್ಕೆ, ಅಷ್ಟು ದೇವರುಗಳ ಆಶೀರ್ವಾದನೇ ಸಾಕ್ಷಿ ಅದಕ್ಕೆ. ಅದೊಂದರಿಂದ ಮಾತ್ರ ಇವತ್ತು ಇವತ್ತು ನಾವೆಲ್ಲರೂ ಕುತ್ಕೊಂಡು ಇಲ್ಲಿ ಒಂದು ಪ್ರೆಸ್ ಮೀಟ್ ಅಂತ ಅನ್ನೋವಂಥ, ಸಕ್ಸಸ್ ಮೀಟ್ ಅನ್ನೋವಂಥದ್ದನ್ನ ನಾವು ಮಾಡ್ತಾ ಇದ್ದೀವಿ ಅಂತ ಅನ್ನೋದಾದ್ರೆ, ನೋಡಿ, ಒಂದು ಸಿನಿಮಾಗೆ ಈ ಪ್ರೆಸ್ ಮೀಟ್ ಇದೆಯಲ್ಲ, ಈ ಸಕ್ಸಸ್ ಮೀಟ್ ಇದೆಯಲ್ಲ, ಎಷ್ಟು ಅಮೂಲ್ಯ ಅಂತಂತಂದರೆ, ನಾವು ಸಿನಿಮಾನ ಮುಹೂರ್ತ ಮಾಡ್ತೀವಿ ಗೊತ್ತಾ? ಒಂದು ಸಿನಿಮಾನ ಒಂದು ಒಳ್ಳೆ ಗಳಿಗೆಯಿಂದ, ಒಂದು ಒಳ್ಳೆ ದೇವಸ್ಥಾನದಲ್ಲಿ ಒಂದು ಮುಹೂರ್ತ ಮಾಡ್ತೀವಿ. ಇವತ್ತು ಅದಕ್ಕೆ ಸರಿಸಮನಾದಂಥ ಇನ್ನೊಂದು ಇವೆಂಟ್ ಒಂದು ಸಿನಿಮಾಗೆ ಬರುತ್ತೆ ಅಂತ ಅನ್ನೋದಾದರೆ ಅದು ಸಕ್ಸಸ್ ಮೀಟ್. ಅದು ಇವತ್ತಾಗ್ತಾ ಇದೆ ಅಂತ ಅನ್ನೋದಾದರೆ ಅದೆಲ್ಲ ನಿಮ್ಮಗಳಿಗೆ ಸೇರಬೇಕಾದಂಥ ಕ್ರೆಡಿಟ್ಸ್. ಅದು ಒಂದು ಕಡೆಯಿಂದ ಮಾತ್ರ ಸಾಧ್ಯ ಇಲ್ಲ. ನಾವು ತೀರಾ ಒಂದು ತುಂಬ ಸುಮಾರಾದ ಶುರುವಾತ್ ತಗೊಳುತ್ತೆ ಈ ಪಿಕ್ಚರ್ಗೆ. ಏನು ನಾನು ಯೂಶಲಿ ಇದನ್ನೆಲ್ಲ ಬುಕ್ ಮೈ ಶೋ ಆಗಿರ್ಬೋದು, ಅದೇ ಆಗಿರ್ಬೋದು, ನಮಗೆ ಒಂದು ಒಂದು ಟೆಂಡೆನ್ಸಿ ನಮಗೆ ನೋಡೋದು, ತಿರ್ಗಿಸೋದು, ಎಲ್ಲಿ ಏನು ಏನು ಬುಕ್ಕಿಂಗ್ ಆಗ್ತಾ ಇದೆ, ಏನು ಬುಕ್ಕಿಂಗ್ ಆಗ್ತಾ ಇದೆ ಅಂತ. ಭಾಳ ನೀರಸವಾದಂಥ ಶುರುವಾತ್ ಈ ಸಿನಿಮಾಗೆ ಆಗುತ್ತೆ. ಅದಾದ ನಂತರ ನೋಡಿ, ವರ್ಡ್ ಆಫ್ ಮೌತ್ ಅನ್ನುವಂಥದ್ದು, ನೀವುಗಳು ಇನ್ನೊಬ್ಬರಿಗೆ ಈ ಸಿನಿಮಾ ಚೆನ್ನಾಗಿದೆ ಗುರು ಹೋಗು ಅಂತ ನೀವು ಹೇಳ್ತಾ ಇರುವಂಥ ಶಕ್ತಿ ಎಂಥ ಪವರ್ಫುಲ್ ಅಂತ ಅನ್ನೋದಕ್ಕೆ, ಗ್ರೀನಿಂದ ಆರೆಂಜ್ ಆಗುತ್ತೆ, ಆರೆಂಜಿಂದ ರೆಡ್ ಆಗುತ್ತೆ, ರೆಡ್ಡಿಂದ ಸೋಲ್ಡ್ ಔಟ್ ಆಗುತ್ತೆ, ಸೊ ಗ್ರೇ ಆಗುತ್ತೆ. ಅಂದರೆ ನೋಡಿ ಅದು ಸೋಲ್ಡ್ ಔಟ್ ಅಂತ. ಸೊ ಅಲ್ಲಿ ತನಕ ಬರ್ತಾ ಇದೆ ಅಂತ ಅನ್ನೋದಾಯಿತು ಅಂತಂದರೆ ಇದರ ಮುಖ್ಯವಾದಂಥ ಶಕ್ತಿ ಏನು ಅಂತಂತಂದರೆ, ಇಲ್ಲಿ ಮುಂದೆ ಕೂತಿದ್ದೀರಲ್ಲ ಇಷ್ಟು ಜನ ನಿಮ್ಮ ಮೀಡಿಯಾದ ಸಪೋರ್ಟು, ಮತ್ತು ಎಲ್ಲರೂ ಅವರವರೇ ವಾಲಂಟಿಯರ್ ಆಗಿ, ಸರ್ ಗುರು ಈ ಪಿಕ್ಚರ್ ನೋಡಿಲ್ವಾ, ದಯವಿಟ್ಟು ನೋಡು ಪಿಕ್ಚರ್ನ, ದಯವಿಟ್ಟು ನೋಡು ಅಂತ ಹೇಳಿದ್ರು ಗೊತ್ತಾ, ಅದಷ್ಟೇ ಕಾರಣ. ಇವತ್ತು ಈ ಒಂದು ಸಕ್ಸಸ್ ಮೀಟಿನ ಜೊತೆಯಲ್ಲಿ ನಾನು ಆ್ಯಕ್ಚುಲಿ ಸಕ್ಸಸ್ಸನ್ನು ಹೇಳ್ಕೊಳ್ಳೋದಕ್ಕೆ ಬಂದಂಥದ್ದಲ್ಲ, ಇಡೀ ತಂಡ ನಾವು ಗೆದ್ದಿದ್ದೀವಿ, ಇದು ಸಕ್ಸಸ್ ಆಗಿದೆ ಅದಕ್ಕೋಸ್ಕರ ಅಂತ ಬಂದಂಥದ್ದಲ್ಲ. ಇಷ್ಟು ಜನ ನಮ್ಮ ಜೊತೆಯಲ್ಲಿ ನಿಂತ್ಕೊಂಡು ಆಶೀರ್ವದಿಸಿದ್ರಿ ಗೊತ್ತಾ, ಅದಕ್ಕೆ ನಿಮಗಳನ್ನ ನಿಮ್ಮಗಳನ್ನ ಅಭಿನಂದಿಸೋದಕ್ಕೋಸ್ಕರನೇ ನಾವು ಬಂದಿರೋದು. ನಾವು ಇಷ್ಟೂ ಜನ ಇಲ್ಲಿ ಸೇರಿರೋದು ನಿಮಗಳಿಗೆ thanks ಹೇಳೋದಕ್ಕೆ ಅಷ್ಟೇ. ಯಾಕಂದರೆ ಇದೊಂದು ನಮ್ಮ ಮನಸ್ಸಿನಲ್ಲಿ ಒಂದು ಥರದ, ಯಾಕಂದರೆ ನಿಮ್ಗೆ ಹೆಂಗೆ ತಾನೇ ತೀರ್ಸಕ್ಕೆ ಸಾಧ್ಯ ನೀವು ಕೊಟ್ಟಿರೋವಂಥ ಒಂದು ಪ್ರೀತಿ. ಅದಕ್ಕೆ ನಾನಂದೆ ಸರ್ ಇವತ್ತು ಅವ್ರನ್ನ ಕರೆಸ್ಬಿಡೋಣ, ಯಾರನ್ನ ಕರ್ಸೋಣ ಅಂತಂದು. ನೋಡಿ ಕರೆಕ್ಟಾಗಿ ಒಂದು ಹಾರ್ಸ್ ಮೌತ್ ಅನ್ನೋ, ನಾವು ಬಂದು ಸಿನಿಮಾ ಗೆದ್ದಿದೆ ಅಂತ ಅನ್ನೋದಕ್ಕಿಂತ ಇದಕ್ಕೆ ಸಂಬಂಧಪಟ್ಟಂಥ ಡಿಪಾರ್ಟ್ಮೆಂಟ್ನವ್ರು ಬರಲಿ, ಬಂದಾಗ ಸರ್ ಹೌದು ಅಂತ ಅನ್ನುವಂಥ ಅಂಕಿಅಂಶಗಳು ಅವ್ರು ಹೇಳಿದ್ರು, ನೆಕ್ಸ್ಟ್ ಶುಕ್ರವಾರದಲ್ಲಿ ವಿತ್ ಅಂಕಿಅಂಶಗಳು ಬರುತ್ತೆ ಅಂತ ಅನ್ನುವಂಥದ್ದು. ಸರ್ ಅವ್ರ ಬಾಯಿಂದ ಬರಲಿ, ಅವ್ರ ಬಾಯಿಂದ ಬಂದಾಗ ಮಾತ್ರ ಅದಕ್ಕೆ ಕರೆಕ್ಟಾಗಿ ಒಂದು ಮುದ್ರಣ ಸಿಗುತ್ತೆ ಅಂತ ಅಂದೆ. ಸರು ಬಂದರು, ಖುಷಿ ಆಯಿತು. ಅವರು ಮಾತು ಶುರು ಮಾಡ್ತಾ, ಇವರೆಲ್ಲ ಗೆದ್ದಿದೆ ಗೆದ್ದಿದೆ ಅಂತ ಮಾತಾಡಿದ್ರು, ಆದರೆ ಅಂದರು ನನಗೆ ಗುರು ಎಲ್ಲೋ ಮಿಸ್ ಹೊಡಿತಿದ್ದಾರೆ ಇದು ಅಂತಂದೆ. ಮತ್ತೆ ಅದನ್ನು ಕಂಟಿನ್ಯೂ ಮಾಡ್ತಾ ಅವರು, ಆದರೆ ಸಿನಿಮಾ ಮಾತ್ರ ಬರೀ ಗೆದ್ದಿಲ್ಲ, ತುಂಬ ಜೋರಾಗಿ ಗೆದ್ದಿದೆ ಅಂತ ಹೇಳಿದ್ರು. ಸಖತ್ ಟ್ವಿಸ್ಟ್ ಸರ್ ನೀವು ಕೊಟ್ಟಿದ್ದು ಮಾತ್ರ.
ಸಿನಿಮಾ ತಾನೇ? ಹೌದು. ನೋಡಿ, ಈ ಥರದೊಂದು ಟ್ವಿಸ್ಟ್ಗಳು ಮೊದಲಿಂದನೂ ನಮ್ಮ ಜೊತೆಯಲ್ಲೇ ಬಂದಂಥದ್ದು. ಈ ಸಿನಿಮಾಗೆ ಸಿಕ್ಕಂಥ ಅತಿ ದೊಡ್ಡ ಶಕ್ತಿ ಏನು ಅಂತಂತಂದ್ರೆ, ಈ ಸಿನಿಮಾಗೆ ಸಿಕ್ಕಂಥ ಒಂದು ತಂಡ. ಭಾಳ ಎಮೋಷ್ನಲ್ ಆಗಿ ಕನೆಕ್ಟ್ ಆಗ್ಬಿಟ್ಟಿದೀವಿ. ಇದೇನೋ ಗೊತ್ತಿಲ್ಲ, ಕೆಲವು ಸಿನಿಮಾಗಳು ಒಂದು ತಂಡ ಹಂಗೆ ಸೇರ್ಕೊಂಡ್ಬಿಡುತ್ತೆ. ಒಂದು ತಂಡ ಚೆನ್ನಾಗಿ ಸೇರಿರುವಂಥದ್ದು, ಇನ್ನೊಂದು ಬಹಳ ದಿವಸ ಕೆಲಸ ಮಾಡ್ತಾನೇ ಇದ್ವಿ.
ಇಂಡೈರೆಕ್ಟ್ ಆಗಿ ಕೊಡ್ತಾ ಇದ್ದೀರ ಅಂತ ಸರ್.
ಇಲ್ಲ, ಎಲ್ಲಾರು
ವಿಕ್ಟ್ರಿನ ತುಂಬಾ ಬೇಗ ಮುಗಿಸ್ನಲ್ವಾ, ಅದಕ್ಕೆ.
ಅದಕ್ಕೆ ಕೆಲವು ಆಗೋಗುತ್ತೆ, ಏನು ಮಾಡೋಕ್ಕಾಗಲ್ಲ ನಮ್ಮ ಕೈಯಲ್ಲಿ. ನಾನು ಯಾವಾಗಲೂ ನೋಡಿ ಇದೆಲ್ಲ ಇರಲೇ ಇಲ್ಲ. ನೋಡಿ ಹಿಂಗೆಲ್ಲ ಓಡಾಡ್ತ
ಮ್ಯಾಮ್, ಸಿನಿಮಾ ಸ್ಟಾರ್ಟ್ ಆಗಕ್ಕೆ ಅಂದ್ರೆ ಕತೆ ಕೇಳಿದಾಗ ಇನ್ನೂ ನನ್ನ ಮಗು ಪ್ಲಾನ್ ಇರಲಿಲ್ಲ. ಕತೆ ಕೇಳಿದ ಮೇಲೆ ಮಗುದು ಕನ್ಫರ್ಮ್ ಆಯ್ತು. ಶ ಇದು ಇವ್ರ ಕತೆ ಕತೆ ಹೇಳಿದಾಗ ಮದುವೆ ಫಿಕ್ಸ್ ಆಗಿರ್ಲಿಲ್ಲ. ಸಿನಿಮಾ ಸ್ಟಾರ್ಟ್ ಮಾಡೋಣ ಅನ್ನೋ ಸಿನಿಮಾ ಕತೆ ಮಗು ಸಾರಿ ಮದುವೆ ಆಯ್ತು. ರಿಲೀಸ್ ಆಗೋದಕ್ಕೆ ಅಷ್ಟೊತ್ತಿಗೆ ಮಗು ಆಯ್ತು. ನನ್ನ ಮಗಳು ಮೂರು ವರ್ಷ ಆಯ್ತು. ಚಿಕ್ಕಣ್ಣ ಹೀರೋ ಆಗಿಲ್ಲ, ಚಿಕ್ಕಣ್ಣ ಹೀರೋ ಆದ.
ನೋಡಿ, ಇವತ್ತು ಧೈರ್ಯವಾಗಿ ಹೇಳ್ತೀವಿ.
ಇನ್ನು
ನಾನು ಅದಿತಿ ಅವ್ರಿಗೆ ಹೇಳ್ತಾ ಇದ್ದೆ, ಸರ್ ನಾನು ಈ ಸಿನಿಮಾ ಶುರು ಮಾಡಬೇಕಾದ್ರೆ ಸರ್ ನನ್ನ ಗಂಡ ನಾನು ನೋಡೇ ಇರಲಿಲ್ಲ ಸರ್, ನಾನು ನನ್ನ ಗಂಡನ ನೋಡೇ ಇರಲಿಲ್ಲ ಸರ್, ಮದುವೆ ಆಯಿತು ಸರ್, ಮದುವೆ ಆದ ನನ್ನ ಮಗು ಆಯ್ತು, ದಯವಿಟ್ಟು ಪ್ರೆಸ್ ಮೀಟಲ್ಲಿ ಹಿಂಗೆ ಹೇಳ್ಬೇಡ್ರಿ, ಭಾಳ ಹಳೆ ಪಿಕ್ಚರ್ ಅನ್ಕೊಂಡ್ಬಿಡ್ತಾರೆ, ಭಾಳ ಹಳೆ ಪಿಕ್ಚರ್ ಅನ್ಕೊಂಡ್ಬಿಡ್ತಾರೆ, ದಯವಿಟ್ಟು ಹೇಳಕ್ ಹೋಗಬೇಡಿ ಹೇಳಕ್ ಹೋಗಬೇಡಿ ಅಂತ ಹೇಳ್ತಿದ್ದೆ. ಬಟ್ ಇವತ್ತು ನಗ್ನಗ್ತಾ ಹೇಳ್ತಾ ಇದೀವಿ. ಏನಕ್ಕೆ ಅಂತಂದ್ರೆ ಇವತ್ತು ಗೆದ್ದಿರುವ ಗೆದ್ದಿರುವ ಒಂದು ನಗುವಿನ ಜೊತೆಯಲ್ಲಿ ಹೇಳ್ತಾ ಇರೋದ್ರಿಂದ ಇದನ್ನ ನಗನಗ್ತಾ ನಗನಗ್ತಾ ಹೇಳ್ಬೋದು. ಬಟ್ ನೋಡಿ, ನಾನು ಅದೇ ಹೇಳ್ತೀನಿ, ಸಿನಿಮಾ ಅಂತ ಅನ್ನೋವಂಥದ್ದು, ಸಿನಿಮಾ ಅನ್ನೋದು ಎಷ್ಟು ಸ್ಟ್ರಾಂಗೆಸ್ಟ್ ಮೀಡಿಯಂ ಅಂತಂದ್ರೆ, ಎಷ್ಟೇ ಲೇಟಾಗಿ ಬಂದ್ರೂ ಕೂಡ ಸಿನಿಮಾ ಚೆನ್ನಾಗಿತ್ತು ಅಂತಂದ್ರೆ ಜನ ಕೈ ಬಿಡಲ್ಲ ಅನ್ನೋದಕ್ಕೆ ಛೂಮಂತರೇ ಸಾಕ್ಷಿ, ಅದಕ್ಕೆ ಛೂಮಂತರೇ ಸಾಕ್ಷಿ ಅದಕ್ಕೆ ಅಲ್ವಾ? ಹಂಗಂದ ತಕ್ಷಣ ಎಲ್ಲ ಲೇಟ್ ಹಂಗೆ ಆಗ್ಬಾರ್ದು, ಎಲ್ಲ ಹಂಗಾಗ್ಬಾರ್ದು, ಟೂ ಬೇಗ. ನಮಗೆ
ಟೂ ಟೂ ಮಂತ್ಸಲ್ಲಿ ಮಾಡಿ ರಿಲೀಸ್ ಮಾಡೋಣ ಸರ್, ನೀವು ಒಪ್ಕೊಂಡ್ರೆ.
ನಾನು ಹಂಗೆ ತಾನೇ ಹೇಳೋ ಒಳಗಡೆ. ನಮಗೆ ಒಂದು ಸ್ಟ್ರಾಂಗೆಸ್ಟ್ ತಂಡ ಬೇಕಾಗಿತ್ತು ಈ ಸಿನಿಮಾಗೆ. ಯಾರು ಅಂತಂದಾಗ ನಮ್ಗೆ ಯೂಶಲಿ ಅನ್ಕೊಂತೀವಲ್ಲ ಸಿನಿಮಾನ ಹಿಂಗೆ ಬರಬೇಕು ಅಂತಂದಾಗ ಇಂಥದ್ದೊಂದು ಕ್ಯಾಮ್ರಾಮನ್ ಬೇಕು, ಇಂಥದ್ದೊಂದು ಮ್ಯೂಸಿಕ್ ಡೈರೆಕ್ಟರ್ ಬೇಕು, ಹಂಗೆ ಹಿಂಗೆ ಅಂತಂದಾಗ ಕ್ಯಾಮ್ರಾಮನ್ ಯಾರು ಕ್ಯಾಮ್ರಾಮನ್ ಯಾರು ಅನೂಪ್ ಅಂತ ಸರ್. ಹಾಂ ಓಕೆ ರೈಟ್. ಅವ್ರದ್ದು ಕೆ ಅವ್ರದ್ದು ಕೆಲಸನ ಇವ್ರು ಇವ್ರು ತೋರಿಸಿದ್ರು ಆ್ಯಕ್ಚುಲಿ, ಒಂದಿಷ್ಟು ವರ್ಕ್ಸ್ ಅವ್ರದ್ದು ನಮ್ಗೆ ಗೊತ್ತಿರಲಿಲ್ಲ. Okay right. ಆಮೇಲೆ ಹೋಗ್ತಾ ಹೋಗ್ತಾ ಸೌಂಡಿನ ವಿಚಾರಕ್ಕೆ ಅಂತ ಬಂತು.
ಯಾರಿರ್ಬೋದು ಸೌಂಡು, ಸುಮ್ಮನೆ ಸಿನಿಮಾ ಶುರು ಆಗಿತ್ತು. ಇವರು ಒಂದ್ಸಲ ನವನೀತ್ ಅವರು, ಸರ್ ಇದು ಯಾವುದು ಆಸ್ಕರ್ ವಿನ್ನಿಂಗ್ ಟೆಕ್ನಿಷಿಯನ್ ರಸೂಲ್ ಪೂಕುಟ್ಟಿ ಹೆಂಗಿರುತ್ತೆ ಅಂತಂದರು. ಎಷ್ಟು ಸಖತ್ತಾಗಿರುತ್ತೆ, ನನಗೆ ಗೊತ್ತಾಯ್ತು ಇವೆಲ್ಲ ಆಗಲ್ಲ, ಸುಮ್ಮನೆ ಮಾತುಗಳು ಇವೆಲ್ಲ, ಆ ಸಖತ್ತಾಗಿರುತ್ತೆ ಅಂತ ನಾನು ಅಂತೀನಿ. ಸರ್ ಅವ್ರು ಹೆಂಗಿರುತ್ತೆ ಇವ್ರು ಹೆಂಗಿರುತ್ತೆ, ಇದೆಲ್ಲ ಆಯಿತು. ಸರಿ ಏನಾಯಿತು, ಒಂದು ದಿವಸ ಬಂದರು ಇವ್ರು ಸೆಟ್ಟಿಗೆ. ಬಂದುಬಿಟ್ಟು ಸರ್ ರಸೂಲ್ ಪೂಕುಟ್ಟಿ ಅವರು ಮಾತಾಡ್ತಾ ಇದ್ದೀವಿ ಸರ್ ಅಂತ. ನಾನು ಫಸ್ಟ್ ಹೇಳಿದ್ದೇನು ಗೊತ್ತಾ, ಅವ್ರ ನಂಬರ್ ತೋರಿಸ್ರಿ ಅಂದೆ. ಫಸ್ಟು ಅವ್ರ ನಂಬರ್ ತೋರಿಸಿ ನೀವು, ಆಮೇಲೆ ರಸೂಲ್ ಪೂಕುಟ್ಟಿ ವಿಚಾರ ಆಮೇಲೆ ಇರಲಿ, ಅವ್ರ ನಂಬರ್ ಇದೆಯಾ ಫಸ್ಟ್ ನಿಮ್ಮ ಹತ್ರ ಅಂದೆ. ಅದಾದ ಎರಡೇ ದಿವಸಕ್ಕೆ ಸರ್ ನಂಬರ್ ಅಲ್ಲ ನಮ್ಮ ಚಾಟ್ ನೋಡಿ ಅಂತಂದ್ರು. ಆ ಚಾಟ್ ನೋಡಿದೆ ರೀ ನಾನು. ಚಾಟ್ ನೋಡಿದಾಗ ಅವ್ರು ಅಲ್ಲಿಂದ ಏನಂತಂದ್ರೆ ಅವ್ರದ್ದೊಂದು ಅವ್ರದ್ದೊಂದು ಸ್ಟೈಲ್ ಆಫ್ ಏನು ಅಕ್ಸೆಪ್ಟಿಂಗ್ the film ಏನು ಅಂತಂದ್ರೆ, ಅವ್ರಿಗೆ ಈ ಸಿನಿಮಾದಲ್ಲಿ ನನಗೆ ಕೆಲಸ ಇದೆಯಾ ಅಂತ ನೋಡ್ಬಿಟ್ಟು ಆಮೇಲೆ ಎಸ್ ಈ ಪಿಕ್ಚರಲ್ಲಿ ನನ್ನ ಕೆಲಸ ಇದೆ ಅಂತಂದ್ರೆ ಒಪ್ಕೊಂತಾರಂತೆ. ಅದು ನನಗೆ ಗೊತ್ತಿರಲಿಲ್ಲ. ಅವರು ಈ ಸಿನಿಮಾನ ಒಂದು ಅರ್ಧ ನೋಡಿದ್ರು, ಅರ್ಧ ಮುಕ್ಕಾಲು ಭಾಗ ನೋಡ್ಬಿಟ್ಟು ಏನು ಶಾರ್ಟ್ಸ್ ತೆಗೆದಿದ್ದೀರಾ ನೀವು, ಖಂಡಿತವಾಗ್ಲೂ ಈ ಸಿನಿಮಾ ನಾನು ಮಾಡಬೇಕು ಅನ್ನೋದಂಥದ್ದು ಒಂದು ಚಾಟ್ ಇತ್ತು ಅಲ್ಲಿ. ಖಂಡಿತ ನೋಡಿ ಹೆಂಗೆ ಹೆಂಗೆಲ್ಲ ಈ ಸಿನಿಮಾಗಳಿಗೆ ಬಂದು ಒದಗದಂಥ ಒಂದು ಶಕ್ತಿ ಇದೆ ಗೊತ್ತಾ. ಇವತ್ತು ಇವತ್ತು ನಾವು ಮಾಡೋದು ಬೇರೆ, ಅದು ಆಗೋದು ಬೇರೆ. ಕೆಲವು ನಾವು ಆಗೋದು ಅಂತ ಏನಕ್ಕೆ ಹೇಳ್ತೀವಿ ಅಂದರೆ, ಈ ಪ್ರಾಜೆಕ್ಟ್ಗೆ ಆ ಥರದೊಂದು ಶಕ್ತಿ ಇರುತ್ತೆ, ಇಂತಿಂಥವರೇ ಬೇಕು ನನಗೆ ಅಂತ ಆಯ್ಸ್ಕೊಂಡ್ಬಿಡ್ತಾರೆ. ಎಷ್ಟೋ ಸಲ ಕೆಲವು ನಮಗೆ ನೋಡಿ ಅವ್ರ ಅವ್ರ ಸಂಪರ್ಕ ಸಾಧನೆ ಮಾಡೋದಕ್ಕೂ ಕಷ್ಟವಾಗಿರುವಂಥ ಟೆಕ್ನಿಷಿಯನ್ಸ್ ಬಂದು ಸೇರ್ಕೊಂಡ್ರು ಅಂತ ಅನ್ನೋದು ಇದೆಯಲ್ಲ, ಇದು ನಾನಲ್ಲ, ನಾನು ಇವರು ಇನ್ಯಾರೋ ಮಾಡಿದ್ವಿ ಅಂತಂತಂದರೆ ತುಂಬಾ ತಪ್ಪಾಗುತ್ತೆ. ಈ ಸಿನಿಮಾಗಿದ್ದಂಥ ಶಕ್ತಿ, ಈ ಸಿನಿಮಾದ ಮೇಲೆ ದೇವರು ದೇವರು ಇಟ್ಟಂಥ ಒಂದು ಆಶೀರ್ವಾದ ಅಷ್ಟೇ, ಎರಡೇ ಕಾರಣವಾಗಿದ್ದಂಥದ್ದು. ಇದು ಅಲ್ಲಿ ಮೊದಲಿಂದಲೂ ನಡ್ಕೊ. ಆಮೇಲೆ ಕಮಿಟ್ಮೆಂಟ್ ಅಂತಂತಂದರೆ ನನಗೆ ಈ ಸಿನಿಮಾದ ನಾನು ನೋಡಿದ್ದು ಅವಾಗಲೇ ಹೇಳಿದ್ರು ಇವರು, ಸರ್ ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡಿಲ್ಲ ಇಲ್ಲಿ ಅಂತ. ಈ ಪ್ರಮೋಷನ್ ವಿಚಾರಕ್ಕೆ ಅಂತ ಬಂದಾಗ್ಲೂ ಕೂಡ ಇದು ನವನೀತ್ ಒಂಚೂರು ಚಾಟ್ ಮಾಡೋಣ, ಹೆಂಗೆ ಹೆಂಗೆ ಏನೇನು ಅಂತ ಪ್ಲ್ಯಾನ್ ಮಾಡೋಣ ಅಂತ ತಕ್ಷಣ ಸರ್ ಆಯ್ತು ಸರ್ ನಾನು ಅವಿನಾಶ್ ಬರ್ತೀವಿ ಅಂದರು. ಅವಿನಾಶ್ ಯಾಕೆ ಬರ್ತಾರೆ ಇದಕ್ಕೆ ಅಂತ. ಹಾಂ ಹೌದಾ, ನನಗೆ ಗೊತ್ತಿರಲಿಲ್ಲ ದೇವರಾಣೆ, ಇದಕ್ಕೆ ಅವಿನಾಶ್ ಯಾಕೆ ಬರ್ತಾರೆ ಅಂತ. ನಾನು ಆಮೇಲೆ ಬಂದು ಕೂತ್ಕೊಂಡು ನೋಡಿದ್ರೆ ಅವ್ರು ಪ್ರಮೋಷನ್ ಬಗ್ಗೆ ಮಾತಾಡ್ತಾವ್ರೆ. ಆಮೇಲೆ ಇವು ಹೇಮಂತ್ ಅಂತ ಒಂದು ಹುಡುಗ, ಇದೊಂದು ಅಸಿಸ್ಟೆಂಟ್ ಮ್ಯಾನೇಜರ್ ಥರ ಆಗಲ್ಲ. ನನಗೆ ಅವನು ಬಂದರು ಎಲ್ಲ ಮ್ಯಾನೇಜರ್ ಥರ ಕೆಲಸ ಮಾಡ್ತಾ ಇದ್ದ ಹುಡುಗ. ನಾನು ಇವನ್ನೆಲ್ಲ ನೋಡಿದ್ದೀನಲ್ಲ ಗುರು, ನೀನು ಅಸೋಸಿಯೇಟ್ ಅಲ್ವಾ? ಹೌದು ಸಾರ್ ಅಂದ. ಅಂದರೆ ಇಲ್ಲಿ ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡಿಲ್ಲ, ಒಬ್ರು ಎಲ್ಲ ಒಬ್ಬರು ಎಲ್ಲ ಕೆಲಸವನ್ನು ಮಾಡಿದ್ದಾರೆ. ಅದಕ್ಕೆ ಇವತ್ತು ಯಾಕೆ ನಾವೆಲ್ಲರಿಗೂ ಎಮೋಷನಲಿ ಈ ಸಿನಿಮಾ ಕನೆಕ್ಟ್ ಆಗುತ್ತೆ ಅಂತಂದ್ರೆ ಇಲ್ಲಿಗೆ ಟಚ್ ಆಗುವಂಥದ್ದು. ನನಗೆ ನಿಜ ಹೇಳ್ತೀನಿ ರೀ, ಇಲ್ಲಿ ಕೂತಿರೋ ಅಷ್ಟೂ ಜನದ ಜೊತೆ ಜೊತೆಯಲ್ಲಿ ಈ ಸಿನಿಮಾ ಆದ ನಂತರ ನನ್ನ ಕಾನ್ವರ್ಸೇಷನ್ ಆಗಿದೆ. ಎಷ್ಟು ಎಮೋಷನಲ್ ಆಗಿ ನಮಗೆ ಕಾಮ ನಾವೆಲ್ಲ ಕಾನ್ವರ್ಸ್ ಮಾಡ್ಕೊಳ್ತೀವಿ ಅಂತಂದರೆ ಒಂದಿಷ್ಟು ಜನ ಅಳೋದ್ರ ಮುಖಾಂತರ ನಾವು ನಮ್ಮ ಫೀಲಿಂಗ್ಸನ್ನು ಹಂಚ್ಕೊಂಡಿದ್ದೀವಿ ಈ ಸಿನಿಮಾದಲ್ಲಿ. ರೈಟ್ ಫ್ರಮ್ ದರ್ಶಿನಿ ಆಗಿರ್ಬೋದು, ಇವ್ರೂ ಅಷ್ಟೇ. ರಾತ್ರಿ ಹನ್ನೆರಡು ಮುಕ್ಕಾಲಿಗೆ ಒಂದು ವಿಡಿಯೋ ಕಳಿಸ್ತಾರೆ ಅಣ್ಣ, ಹನ್ನೆರಡು ಮುಕ್ಕಾಲ್ಗೆ, ಸರ್ ನನ್ನ ಕೈಲಿ ತಡ್ಕೊಳಕ್ಕಾಗ್ತಾ ಇಲ್ಲ, ಹಂಚ್ಕೋಬೇಕು ಸರ್, ನನಗೆ ಈ ಸಕ್ಸಸ್ಸನ್ನು ಹಂಚ್ಕೋಬೇಕು, ಇದ್ರ ಕಾರಣ ಹಂಚ್ಕೋಬೇಕು ಅಂತಾರೆ. ನನಗೆ ಆ, ಆ ವಿಡಿಯೋ ನೋಡ್ಬಿಟ್ಟು ರಾತ್ರಿ ಹನ್ನೆರಡು ಮುಕ್ಕಾಲು ಚೆನ್ನಾಗಿ ಗೊತ್ತು ನನಗೆ. ನಾನು ಬಿಗ್ ಬಾಸ್ ಇದನ್ನು ಮುಗಿಸ್ಕೊಂಡು ಬರ್ತಾ ಇದ್ದೆ, ನೋಡಿದಾಗ ನನಗೆ ಗುರು ಇದು, ಇದು ಸಿಕ್ಕಿದೆಯಲ್ಲ ಇವತ್ತು, ಇದು ಸಿಕ್ಕಿರುವಂಥ ಸಕ್ಸಸ್ಸು ಪರಿಶ್ರಮದ ಜೊತೆಯಲ್ಲಿ ಪ್ರೀತಿಗೆ ಸಿಕ್ಕಿರೋ ಸಕ್ಸಸ್ ಇದು ಅಂತ ಅನ್ನುವಂಥದ್ದನ್ನ ಘಂಟಾಘೋಷವಾಗಿ ಇವತ್ತು ಹೇಳ್ತೀನಿ ಅಂತಂದರೆ ಇವತ್ತು ಇಲ್ಲಿ ತನಕ ಬಂದು ನಿಂತಿದ್ದೆ ನೋಡಿ. ನಾನು ಅದಕ್ಕೆ ಹೇಳಿದೆ, ಇದಕ್ಕೆ ಬರ್ತೀನಿ ಕಾಸ್ಟ್ಯೂಮ್ಗೆ. ನಾವು ಯೂಶಲಿ ಏನು ಈ ಪ್ರಮೋಷನ್ ಗಿಮೋಷನ್ ಅಂತಂದಾಗ ಒಂದಿಷ್ಟು ಕಾಸ್ಟ್ಯೂಮ್ಸ್ನ ತಗೊಳ್ಳುವಂಥದ್ದು ನಮ್ಮ ರೂಢಿ. ಒಂದಿಷ್ಟು ಕಾಸ್ಟ್ಯೂಮ್ಸ್ ತೆಗೆದಿಟ್ಕೊಂಡೆ ಪ್ರಮೋಷನ್ ಸ್ಟಾರ್ಟ್ ಆಗುತ್ತೆ ಅಂತ. ಇವರು ಇದನ್ನು ತಂದು ಕೊಟ್ಟರು, ಇದನ್ನು ಇದನ್ನು ತಂದು ಕೊಟ್ಟರು, ಸರ್ ಇದೊಂದು ಹಾಕೋಬೇಕು ಅಂತಂತಂದರು. ಏನೋ ಒಂದು ಒಂದು ಯಾವುದೋ ಒಂದು ಇವೆಂಟ್ಗೆ ಹಾಕೋಬೋದೇನೋ ಅಂತ ಅಂದ್ಕೊಂಡೆ. ನಿಜ ಹೇಳ್ತೀನಿ, ಇದು ಇಪ್ ಒಂದು ತಿಂಗಳಾಯ್ತು ನಾನು ಹಾಕೊಂಡಿದ್ದನ್ನ. ಅಂದರೆ ಒಂದೇ ಅಲ್ಲ, ಮೂರು ಜೊತೆ ಕೊಡ್ಸಿದ್ರೆ, ಮೂರು ಜೊತೆ ಕೊಡಿಸಿದ್ದಾರೆ. ನಾನು ಹೇಳ್ತಾರೆ, ನನಗೆ ಸುಮ್ಮನೆ ಅದನ್ನ ನಾನು ನಿಜ ಹೇಳ್ತೀನಿ, ನನಗೆ ಏನಾಗಿದೆ ಇವತ್ತು ಮನೇಲಿ ಅಂತಂದ್ರೆ ಒಂದು ತಿಂಗಳಿಂದ ಹಾಕೊಂಡಿದ್ದೀನಿ ಇದನ್ನ. ಅಕಸ್ಮಾತ್ ನಾನು ಏನಾದ್ರು ಬೇರೆ ಡ್ರೆಸ್ ಹಾಕೊಂಡು ಹೋಗ್ಬಿಟ್ರೆ ಯಾರು ಇವನು ಅಂತಾರೆ ಮನೇಲಿ ನನಗೆ. ಇದನ್ನ ಹಾಕೊಂಡು ಹೋದ್ರೆ ಆ ಶರಣ್ ಬಂದ ಅಂತ. ಅದಕ್ಕೆ ನಾನೇನು ಮಾಡ್ಬಿಟ್ಟೆ ಗೊತ್ತಾ, ಸುಮ್ಮನೆ ಇದು ಮರ್ತೋಗಿದೆ ಏನಕ್ಕೆ ಅಂತ ಅಂದ್ಬಿಟ್ಟು ಹೆಂಗೋ ಮೂರು ಜೊತೆ ಇದೆಲ್ಲ ಇದನ್ನ ಹಾಕೊಂಡೇ ಮಲ್ಕೊಳ್ಳೋದು ನಾನು. ಆ್ಯಕ್ಚುಲಿ ನಾನು ಇವತ್ತು ದೇವರಣೆ ಇವತ್ತು ಅವ್ರ ಹತ್ರ ಕೇಳೋದಕ್ಕೆ ಬಂದಿರೋದು. ಆಮೇಲೆ ನಾನು ಹೇಳ್ತೀನಿ, ನಾವು ಎಷ್ಟೋ ಸಲ ಸುಮಾರು ಬಂದಾಗ ಇವರೆಲ್ಲ ಹಾಕೊಂಡಿರಲ್ಲ ರೀ, ನನಗೊಂದು ನ್ಯಾಯ ಅವ್ರಿಗೊಂದು ನ್ಯಾಯ ಅಂತದ್ದು, ಅವ್ರು ಯಾಕೆ ಹಾಕೊಂಡಿಲ್ಲ ಅಂತ ನಾನು ಪ್ರಭು ಕೇಳಿದೆ ಫಸ್ಟ್. ಸರ್ ನನ್ನ ಸೈಜ್ ನನ್ನ ಸೈಜ್ ಬಂದಿಲ್ಲ ಸರ್, ನನ್ನ ಸೈಜೇ ಕೊಡ್ಸಿಲ್ಲ ಅಂತಂದ್ರು. ಓಕೆ, ಇವರು ಹಾಕೊಂಡಿರಲ್ಲ ಒಂದೊಂದು ಸಲ. ಇವಾಗ ಇವಾಗ ಚೇಂಜ್ ಮಾಡಿದ್ರು, ನನಗೋಸ್ಕರ ಚೇಂಜ್ ಮಾಡೋರೆ, ಬೇರೆ ಡ್ರೆಸ್ಸಲ್ಲೇ ಬಂದಿದ್ದು ಇವರು. ಸರ್ ಇವ್ರು ಕೇಳಿದ್ದಕ್ಕೆ ಸರ್ ನಾನೇನು ಕ್ಯಾಮ್ರಾ ಮುಂದೆ ಬರಲ್ಲ ತಾನೆ ಸರ್, ಇವ್ರದ್ದು ಓಕೆ. ಒಂದ್ಸಲ ಅವ್ರು ಬಂದಿರಲಿಲ್ಲ ಸರ್, ಅವ್ರಿಗೇನು ಸರ್ ನಾನು ಒಂದೇ ಜೊತೆ ಕೊಟ್ಟಿದ್ರು ಸರ್, ಒಗೆಯಕ್ಕೆ ಹಾಕಿದ್ದೆ ಅಂದರು. ನನಗೆ ಆ್ಯಕ್ಚುಲಿ ನಾನು ಒಂದಿಷ್ಟು ಕಾಸು ರೀ ಸುಮ್ಮನೆ ಸುಮ್ಮನೆ ನನಗೆ ಇದಾಯ್ತು. ನನಗೆ ನಾನು ಫಸ್ಟ್ ಆಫ್ ಆಲ್ ಬಟ್ಟೆ ತಗೊಳ್ಳೋನಲ್ಲ, ನಾನು ತಗೊಂಡು ಇಟ್ಕೊಂಡಿದ್ದೆ. ನಾನು ಅದಕ್ಕೆ ಫಸ್ಟ್ ಕೇಳಕ್ ಬಂದೆ, ನೋಡ್ರಿ ಒಂದು ಆ ಬಟ್ಟೆ ತಗೊಂಡು ಕಾಸಾರು ಕೊಡಿ, ಅಥವಾ ಇದನ್ನ ಅರುತ್ ಇದರಿಂದ ನನಗೊಂದು ಮುಕ್ತಿ ಕೊಡಿ ಅಂತಂದೆ. ಅದಕ್ಕೆ ಅವ್ರು ಹೇಳಿದ್ರು, ಸರ್ ಸಕ್ಸಸ್ ಮೀಟಿಗೆ ಇದು ಮುಗೀತು ಸರ್, ಇದು ಅದಾದ್ಮೇಲೆ ನಿಮ್ಮ ಜಾಲಿಯಾಗಿ ನಿಮ್ಮ ಡ್ರೆಸ್ ಹಾಕೋಬಾರ್ದು ಅಣ್ಣ, ಇದನ್ನ ಚೇಂಜ್ ಮಾಡ್ಬೋದಾ? ಇದನ್ನೇನು ಕೇಳಿದೆ ಅಂದರೆ ಇಷ್ಟು ಕಮಿಟ್ಮೆಂಟು ಅಂದರೆ ನಮಗೆ ಹೆಂಗಾದರೂ ಈ ಸಿನಿಮಾನ ಕಾಣಿಸುವಂಥ ಸ್ವಲ್ಪ ಸ್ವಲ್ಪ ಟೈಮಲ್ಲಿ ಈ ಸಿನಿಮಾ ಕಾಣಿಸ್ಲಿ ಅಂತ ಅನ್ನೋವಂಥದ್ದು ಇದು ನನ್ನೂ ಆಗಿತ್ತು. ಅಂದರೆ ತಮಾಷೆಗೆ ಹೇಳಿದೆ, ಇದು ನನ್ನದು ನಿರ್ಧಾರ ಆಗಿತ್ತು. ನೋಡಿ, ಜೊತೆಯಲ್ಲಿ ನಮಗೆ ಗೊತ್ತಿಲ್ಲದೆ ಇರೋ ಶಕ್ತಿಗಳು ಅಂತ ನಮ್ಮ ಜೊತೆಯಲ್ಲಿರುತ್ತೆ ಅಂತ ಅನ್ನೋದಕ್ಕೆ, ಇರ್ತಾರೆ ಅಂತ ಅನ್ನೋದಕ್ಕೆ ಇವತ್ತು ನನ್ನ ಮುಂದೆ ವಿಷ್ಣು ಸರ್ ಅವರು ಮತ್ತು ದ್ವಾರಕೀಶ್ ಅಣ್ಣ ಇಬ್ಬರಿದ್ದಾರೆ. ನಾನೊಂದು ಸಾರಿ ಸ್ವಲ್ಪ ಜಾಸ್ತಿ ಮಾತಾಡ್ತಾ ಇದ್ದೀನಿ, ಆದರೂ ಇದನ್ನ ವಿಚಾರ ನಾನು ಹೇಳಬೇಕು. ನನ್ನ ಬದುಕಿನಲ್ಲಿ ಕಲೆ ಅಂತ ಅನ್ನುವ ವಿಚಾರಕ್ಕೆ ಅಂತ ಬಂದಾಗ ನಾನು ಪಾತ್ರ ಮಾಡದಂಥ, ನಾನು ಮೂರನೇ ವರ್ಷನ, ನಾನು ಮೂರು ವರ್ಷದವನ ನಾಲ್ಕು ವರ್ಷದವನೋ ಇದ್ದ ಮಗು, ಒಟುಗಳು ಅಂತ ಈ ಸಿದ್ಧಲಿಂಗೇಶ್ವರ ನಾಟಕದಲ್ಲಿ ಚಿಕ್ಕ ಮಕ್ಕಳ ಪಾತ್ರ ಮಾಡಿರ್ತೀನಿ. ದ್ವಾರಕೀಶ್ ಅಣ್ಣ ಅವರು ನಮ್ಮ ಕಂಪ್ನಿಗೆ ಬಂದಿರ್ತಾರೆ, ನನಗೆ ನೆನಪಿಲ್ಲ. ಕಂಪ್ನಿಗೆ ಬಂದಾಗ ನನ್ನ ಪಾತ್ರ ನೋಡಿದ್ರಂತೆ, ಮೂರು ವರ್ಷ ನಾಲ್ಕು ವರ್ಷ ಪುಟಾಣಿ ಒಂದು ಪಾತ್ರ ಮಾಡಿದ್ನಂತೆ ನಾನು. ಮಾಡಿ ಬಂದಾಗ ಯಾರೋ ಈ ಹುಡುಗ ಅಂತ ಕೇಳಿದ್ರು. ಅವಾಗ ಸುಮ್ಮನೆ ಗೆಸ್ಟಾಗಿ ಬಂದಿರ್ತಾರೆ, ಶೂಟಿಂಗ್ ನಡೀತಾ ಇತ್ತಂತೆ ಪಕ್ಕದಲ್ಲಿ. ನಾನು ಹೇಳಿದ್ನೋ ಇಲ್ಲೋ ಗೊತ್ತಿಲ್ಲ, ಶೂಟಿಂಗ್ ನಡೀತಾ ಇರುತ್ತಂತೆ ಪಕ್ಕದಲ್ಲಿ. ನಮ್ಮ ನಮ್ಮ ತಂದೆಗೆ ಅಣ್ಣ ಒಂಥರ ಅಣ್ಣಂಥರ ಅವ್ರಿಗೆ, ದ್ವಾರಕೀಶ್ ಅಣ್ಣ ದ್ವಾರಕೀಶ್ ಅಣ್ಣ ಅಂತಾನೆ ಅನ್ನುವಂಥದ್ದು. ಅದೇನೋ ಪ್ರೀತಿ, ಏನೋ ಸಂಬಂಧ, ಎಂಥದೋ ಒಂಥರದ ಒಂದು ಎಮೋಷ್ನಲ್ ಬಾಂಡಿಂಗ್ ಆ ಫ್ಯಾಮ್ಲಿಗೂ ನಮಗೂ ಒಂಥರ. ಬಂದಾಗ ಆ ನನ್ನ ಮಗ ಅಂತ ಅವ್ರ ಮಗ ಅಂತ ಗೊತ್ತಿರ್ಲಿಲ್ವಂತೆ, ಅಣ್ಣ ನನ್ನ ಮಗನೇ ಅವನು ಅಂತ. ಓ ಹೌದೇನೋ ಅಂತ ಅಂದ್ಬಿಟ್ಟು ನಮ್ಮ ಕಂಪ್ನಿಗಳಲ್ಲಿ ಲೆಕ್ಚರ್ ಸೀನ್ ಅಂತ ಒಂದು ಬರುತ್ತೆ. ಅಂದರೆ ನಾಟಕದ ಕೊನೆಗಿಂತ ಮುಂಚೆ ಲೆಕ್ಚರ್ ಸೀನ್ ಅಂತೀವಿ. ಆ ಲೆಕ್ಚರ್ ಸೀನ್ ಬಂದಾಗ ಯಾರೋ ಗೆಸ್ಟ್ ಬಂದಿರ್ತಾರಲ್ಲ ಅವ್ರ ಹತ್ರ ಮಾತಾಡಿಸ್ತಾರೆ. ಮಾತಾಡಿದಾಗ ಆ ಪಾತ್ರವನ್ನು ನೋಡಿ ನನಗೆ ಅವರು ಒಂದು ಹತ್ತು ರೂಪಾಯಿ ಆಯರ್ ಕೊಟ್ಟಿರ್ತಾರೆ. ನನಗೆ ನನ್ನ ಬದುಕಿನಲ್ಲಿ ಪಡೆದಂಥ ಮೊದಲನೆಯ ಸಂಭಾವನೆ, ಮೊದಲನೆಯ ಗಿಫ್ಟ್ ನನಗೆ ಇಲ್ಲಿಂದ ಬಂದಂಥದ್ದು. ಇವತ್ತು ಇಷ್ಟು ವರ್ಷಗಳಾದ್ರೂ ಕೂಡ ನನ್ನ ಜೊತೆಯಲ್ಲಿ ಇವ್ರುಗಳಿದ್ದಾರೆ ಅಂತ ಅನ್ನೋವಂಥದ್ದು ಇದೆ ಗೊತ್ತಾ. ಇದು ಶರಣ್ ಪಡ್ಕೊಂಡು ಬಂದಂಥ, ಯಾವುದೋ ಜನ್ಮದಲ್ಲಿ ಪಡ್ಕೊಂಡು ಬಂದಂಥ ಪುಣ್ಯ ಆಶೀರ್ವಾದ ಅಷ್ಟೇ. ಆ ಮಿರಾಕಲ್, ಅದೇ ಇನ್ನೊಂದು ಮಿರಾಕಲ್. ವಿಷ್ಣು ಸರ್ ಅವ್ರ ಬಗ್ಗೆ ಮಾತಾಡ್ತೀನಿ ನಾನು. ನಾನು ವಿಷ್ಣು ಸರ್ ಅವರ ಅಭಿಮಾನಿ, ಅವರ ಆರಾಧಕನೂ ಹೌದು ನಾನು. ನನಗೆ ಒಂದ್ಸಲ ಏನಾಗುತ್ತೆ, ನಾನು ಇನ್ನೂ ಚಿತ್ರರಂಗಕ್ಕೆ ಬಂದಿರಲಿಲ್ಲ, ಬರೋದಕ್ಕಿಂತ ಹಿಂದೆ ಇದೆ ಆ್ಯಕ್ಚುಲಿ. ನಮ್ಮ ಸಿಸ್ಟರ್ ಸೂಪರ್ ಸ್ಟಾರ್ ಸರ್ ಜೊತೆಲಿ ಆ್ಯಕ್ಟ್ ಮಾಡ್ತಾ ಇದ್ದಂಥ ಒಂದು ಕಾಲ. ನಾನು ಹಾಡು ಹಾಡುಗಾರ, ನಾನು ಆ್ಯಕ್ಚುಲಿ ಒಂದು ಸ್ವಲ್ಪ ನಾನು ಮ್ಯೂಸಿಕ್ಕಿಂದ ಆ್ಯಕ್ಟರ್ ಆದಂಥವನು. ನನಗೆ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಒಂದು ಯಾವುದೋ ಒಂದು ಹಾಡು ಹಾಡಿದ್ದೆ. ವಿಷ್ಣು ಸರ್ ಅವ್ರು ನಮ್ಮ ಮನೆಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿಬಿಟ್ಟು ಶರಣ್ ಬೇಕು. ನಾನು ಇವ್ ನನಗೆ ಯಾಕೆ ಫೋನ್ ಬರುತ್ತೆ, ವಿಷ್ಣು ಸರ್ ಅವ್ರು ಮಾತಾಡ್ಬೇಕಂತೆ. ನಾನು ಫೋನ್ ಎತ್ಕೊಂಡು ಮಾತಾಡಿದಾಗ, ಏನು ಚೆನ್ನಾಗಿ ಹಾಡ್ತೀರ್ರಿ ನೀವು ಅಂತಂದರು. ಸರ್ ಎಲ್ಲಿ ನೋಡಿದ್ರಿ ನೀವು? ನಿನ್ನ ಹುಡುಕಿದ್ದೀನಪ್ಪ ನಾನು, ನೀನು ಯಾವುದೋ ಒಂದು ಟಿ ವಿಲಿ ಬರ್ತಾ ಇತ್ತು, ಈ ಹುಡುಗ ಯಾರು ಈ ಹುಡುಗ ಯಾರು ಅಂತ ನಾನು ನೋಡಿದೆ. ಆಮೇಲೆ ಗೊತ್ತಾಯ್ತು ಶ್ರುತಿ ಬ್ರದರ್ ಅಂತ. ಆಮೇಲೆ ಶ್ರುತಿ ನಂಬರ್ ನನ್ನ ಹತ್ರ ಇದೆಯಲ್ಲ ಅಂತ ಮಾಡಿದೆ. ಏನು ಚೆನ್ನಾಗಿ ಹಾಡ್ತೀರಿ ಗುರು, ಹೆಂಗೆ ಎಲ್ಲಿ ಕಲ್ತೀರಿ ಸರ್? ನಾನು ಕಲ್ತಿಲ್ಲ ಸರ್. ಅವರೊಂದು ಹತ್ತು ನಿಮಿಷ ಮಾತಾಡ್ತಾನೆ ಇದ್ದಾರೆ, ನಾನು ಬರೀ thanks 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 ಹೇಳ್ತಾ ಇದ್ದೀನಿ. ಆಮೇಲೆ ಲಾಸ್ಟಲ್ಲಿ ನನಗೆ ಎಷ್ಟು ಸಲ thanks ಹೇಳಿ ಬೇರೆ ಏನಾದ್ರು ಮಾತಾಡಬೇಕಲ್ಲ ಅಂದ್ಬಿಟ್ಟು ನನಗೆ ಮಾತು ಬರ್ತಾ ಇಲ್ಲ ನನಗೆ. ಸರ್ ನನಗೆ thanks ಬಿಟ್ಟು ಬೇರೆ ಏನು ಹೇಳೋಕೆ ಗೊತ್ತಾಗ್ತಾ ಇಲ್ಲ ಸರ್. ಅದಕ್ಕೆ ಅವ್ರೇನಂದ್ರು ಗೊತ್ತಾ, ನನಗೂ ಅಷ್ಟೇನಪ್ಪ, ನೀನು ಚೆನ್ನಾಗಿ ಹಾಡ್ತೀಯ ಅಂತ ಅನ್ನೋದು ಬಿಟ್ಟು ನನಗೂ ಬೇರೆ ಏನು ಹೇಳೋದಕ್ಕೆ ಗೊತ್ತಾಗ್ತಾ ಇಲ್ಲ ಅಂತ. ಎಂಥ ಮಾತು. ಇವತ್ತು ಅವರ ಜೊತೆಲಿ ಒಂದೇ ಒಂದು ಸಿನಿಮಾ ಆ್ಯಕ್ಟ್ ಮಾಡಿದೆ. ಅದು ಒಂದೇ ಒಂದು ಸಿನಿಮಾದಲ್ಲಿ ಒಂದೇ ಒಂದು ಸೀನಲ್ಲಿ ಆ್ಯಕ್ಟ್ ಮಾಡಿದಂಥ ನೆನಪು, ಅನುಭವ ನನಗೆ ನನ್ನ ಜೀವನ ಪರ್ಯಂತರ ಅದು ಸಾಕು ನನಗೆ.
ವಿಷ್ಣು ಸರ್ ಅವ್ರ ಜೊತೆ ಆ್ಯಕ್ಟ್ ಮಾಡಿದ್ದೆ ಅಂತ ಹೇಳ್ಕೊಂಡು ನಾನು ಕೊನೆ ಉಸಿರಿನ ತನಕನೂ ಹೆಮ್ಮೆಯಿಂದನೇ ನಾನು ಇರ್ತೀನಿ ಅನ್ನೋದಕ್ಕೆ ಅದು ಒಂದೇ ಒಂದು ಸೀನ್ ಸಾಕು. ಅವರು ಅವರ ಆಶೀರ್ವಾದ ಇಪ್ಪತ್ತೈದು ವರ್ಷಗಳ ನಂತರ, ಅದು ಮೂರನೇ ಮೂರನೇ ಸಿನಿಮಾ ಅನ್ನುವಂಥದ್ದು, ಇಪ್ಪತ್ತೈದು ವರ್ಷಗಳ ನಂತರನೂ ನನ್ನ ಜೊತೆಯಲ್ಲಿ ಇದೆ ಅಂತ ಅನ್ನೋದಕ್ಕೆ ವಿಷ್ಣು ಸರ್ ಅವರು ಮತ್ತೆ ಆಪ್ತಮಿತ್ರ ಅನ್ನುವ ಸಿನಿಮಾ, ಈ ಸಿನಿಮಾದ ಜೊತೆಯಲ್ಲಿ ಕೊಂಡಿ ಹಾಕ್ಕೊಂಡಿರುವಂಥದ್ದು, ಲಿಂಕ್ ಆಗಿರುವಂಥದ್ದು, ಅವರು ನಮ್ಮಗಳ ಜೊತೆಯಲ್ಲಿ ಇರುವಂಥದ್ದು ಇದೆ ಗೊತ್ತಾ? ಇದೇ ಸಾಕ್ಷಿ ಅವರ ಆಶೀರ್ವಾದ ಇಪ್ಪತ್ತೈದು ವರ್ಷ ಆದರೂ ಕೂಡ ನನ್ನ ಜೊತೆಯಲ್ಲಿದೆ ಅಂತ ಅನ್ನೋದಕ್ಕೆ ಇವತ್ತು ಹೆಮ್ಮೆಯಾಗಿ ಹೇಳ್ತೀನಿ. ಈ ಸಿನಿಮಾದಲ್ಲಿ ವಿಷ್ಣು ಸರ್ ಇದ್ದಾರೆ ಅಂತ ಹೇಳಲ್ಲ, ವಿಷ್ಣು ಸರ್ ಅವರ ಸಿನಿಮಾದಲ್ಲಿ ನಾನಿದ್ದೀನಿ ಪಿಕ್ಚರ್, ಅವ್ರು ಇರುವಂಥ ಸಿನಿಮಾದಲ್ಲಿ ನಾವಿದ್ದೀವಿ ಅಂತ ಅನ್ನುವಂಥದ್ದು, ಇದನ್ನ ಒಳಗಡೆ ತರುವಂಥದ್ದು, ಇನ್ಕಾರ್ಪೊರೇಟ್ ಮಾಡುವಂಥದ್ದು ಎಷ್ಟು ಜವಾಬ್ದಾರಿ ವಿಚಾರ ಅಂತಂದ್ರೆ ಈ ಶೋ ಈ ಶೋಲ್ಡರ್ಸಿಗೆ ಮಾತ್ರ ಗೊತ್ತು. ಒಂದು ಸಣ್ಣ ಮಿಸ್ ಹೊಡೆದ್ರೂ ಕೂಡ ಎಂಥ ದೊಡ್ಡ ಪ್ರಪಾತ ಅದು ಅಂತ ಅನ್ನುವಂಥದ್ದು. ಯಾಕಂದ್ರೆ ಇದನ್ನ ಅವ್ರನ್ನ ಹೇಗೆ ಬೆಳೆಸ್ಕೊಂಡಿದ್ದಾರೆ ಅಂದ್ರೆ ತುಂಬಾ ಗೌರವಪೂರ್ವಕವಾಗಿ, ಭಕ್ತಿಪೂರ್ವಕವಾಗಿ ಬೆಳೆಸ್ಕೊಂಡಿದ್ದಾರೆ. ಅವರಿಗೆ ಎಷ್ಟು thanks ಹೇಳಿದ್ರು, ಆ್ಯಕ್ಚುಲಿ ನಿಮ್ಗೆ ಎಷ್ಟು thanks ಹೇಳಿದ್ರು ಸಾಲದು ಸರ್. ಅವ್ರ ಮೇಲಿಂದಾನೇ ನಮ್ಗೆ ಆಶೀರ್ವಾದ ಇದೆ ಅನ್ನೋದಕ್ಕೆ, ಇವತ್ತಿಗೂ ಕೂಡ ಈ ಸಿನಿಮಾ ಚೆನ್ನಾಗಿ ಹೋಗ್ತಾ ಇದೆ ಅನ್ನೋದಕ್ಕೆ ಇವರೆಲ್ಲರ ಆಶೀರ್ವಾದ, ಇವರೆಲ್ಲರ ಅನುಗ್ರಹನೇ ಕಾರಣ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಈ ಸಿನಿಮಾನ ಕೈ ಹಿಡಿದು ಅಪ್ಪಿಕೊಂಡು ಈ ಸಿನಿಮಾನ ಹಿಂಗೆ ಎತ್ತು ನಿಮ್ಮ ಮಡಿಲ ಮೇಲೆ ಇಟ್ಕೊಂಡಿದ್ದೀರಿ. ಇದೆಲ್ಲದಕ್ಕೂ ಇದನ್ನ ಬರೀ thanks ಹೇಳೋದಕ್ಕಷ್ಟೇ ಬಂದಿರೋದು. ನಾನು ಇಲ್ಲಿರೋರ್ಗೆ ಯಾರಿಗೂ thanks ಇವಾಗ ಹೇಳಕ್ ಹೋಗಲ್ಲ, ಯಾಕಂದ್ರೆ ಅರ್ಧ ಅರ್ಧ ಗಂಟೆ ಬೇಕು ನಂಗೆ ಒಬ್ಬೊಬ್ಬರಿಗೆ. ಇವತ್ತು ನಮ್ಮವ್ರಿಗೆ thanks ಹೇಳೋದಕ್ಕೆಲ್ಲ ಬಂದಿರೋದು, ನಿಮ್ಗಳಿಗೆ thanks ಹೇಳೋದಕ್ಕೆ ಬಂದಿದ್ದೀನಿ. Thank you, thank you, thank you so much. Thank you ಪಾ, thank you.
Sir ಹಂಗೆ ನಿಂತ್ಕೊಂಬಿಡಿ. ಶರಣ್ ಸರ್, ಶರಣ್ ಸರ್, ಸರ್ ಒಂದು ಫೋಟೋ ಆಗ್ಬಿಡಿ, ಫೋಟೋ ಆಗ್ಬಿಡಿ,
ಅದಿತಿಯವರ ನಲವತ್ ನಲವತ್ತೆರಡನೇ ವರ್ಷದ
ಫೋಟೋ ಆಗ್ಬಿಡಿ. ಶರಣ್ ಸರ್, ಬನ್ನಿ ಬರು ಸರ್, ಬೇಗನೆ ಚೇರ್ ಸ್ವಲ್ಪ ಇದಕ್ಕೆ ಹಾಕ್ತಾರೆ.
ಅತಿ ಶರಣ್ ಸರ್, ಶರಣ್ ಸರ್, ಅದಿತಿ ಅವರು ಹದಿನೆಂಟು ವರ್ಷಕ್ಕೆ ಸ್ಟೇ ತಗೊಂಡಿದ್ದಾರೆ.
ರೆಡಿ ರೆಡಿ ಶರಣು. ಯಾರಪ್ಪ ಅದು? ಅಣ್ಣ ಅಂದ್ರೆ ತೆಗಿಯೋಣ ನೀವು ಕ್ಲಿಯರ್ ಬರ್ತಿದ್ದೆ ಫೋಟೋ ಆಯ್ತಾ? ಒಂದು ನಿಮಿಷ, ಒಂದು ನಿಮಿಷ. Sir, Sharan sir, Sharan sir, ready Sharan sir. ಏ ಹೋಯ್ತು ಹೋಯ್ತು, ಕ್ಲಿಯರ್ ಹೋಯ್ತು. ಅದಕ್ಕೆ ತೊಂದರೆ ಪಡಲ್ಲ, ಲೀಕ್ ಬರ್ತೇನೆ.
ಇವತ್ತು ಅದಿತಿ ಅವ್ರದ್ದು ಹುಟ್ಟುಹಬ್ಬ, ಹದಿನೆಂಟು ತುಂಬಿ ಹತ್ತೊಂಬತ್ತು ಬಿದ್ದಿದ್ದಾರೆ. ಯಾವಾಗಲೂ ಹೀಗೆ ಖುಷಿ ಖುಷಿಯಾಗಿರಿ.
ಅಲ್ಲ, ಎವರ್ ಟೀನೇಜ್.
ನನಗೆ I was so into that. I was like involved in that. Like I didn't it didn't flash. ಓ, ನೀನು ನಿಂತ್ಕೊಂಡ್ಮೇಲೆ ನಿಂತ್ಕೊಂಡ್ಮೇಲೆ ನನಗೆ ಅಯ್ಯೋ ನಿಂತ್ಕೊಂಡಿದ್ದೀನಲ್ಲ ಅಂತ.
ಶರಣ್, ಶರಣ್ ಹಾಡ್ ಬರುತ್ತೆ ಶರಣ್ ಹಾಡು ಹೇಳ್ತಾರೆ ಈಗ.
ಸರಿ.
ಬರ್ತಡೆ, ಹ್ಯಾಪಿ ಬರ್ತ್ಡೇ. ಅಣ್ಣ, ಈ ಕಡೆ, ಈ ಕಡೆ ಶರಣ್ ಸರ್.
ಏಯ್ ಏಯ್.
ಎಲ್ಲರಿಗೂ ಪೈರಸಿ ಆಗುತ್ತೆ.
ಸರ್, ನೀವೇ ಆಡಿ, ನೀವೇ ಆಡಿ ಸರ್.
ಗುರು ಇರ್ಬೇಕು.
ಹಾ, ಹೌದು, ಗುರುಬಲ.
ಹಾ, ಮಾಡಿ ಮಾಡಿ.